ನಮಸ್ಕಾರ. ದೇವ್ರಿಗಂತೂ ಒಪ್ಸಕ್ಕೆ ಸಾಧ್ಯನೇ ಇಲ್ಲ, ಜನಗಳಿಗೆ ಮೆಚ್ಚೋಕ್ಕೆ ಸಾಧ್ಯನೇ ಇಲ್ಲ ಖಂಡಿತವಾಗ್ಲೂ. ಆರೋಗ್ಯ, ದುಡ್ಡು ಇವೆರಡು ಕಲಿಯುಗದಲ್ಲಿ ಭಾಳ ಇಂಪಾರ್ಟೆಂಟು. ಜೊತೆಗೆ ಒಳ್ಳೆ ಮನಸ್ಸಿರಬೇಕು, ದಾನ ಧರ್ಮ ಮಾಡ ಮನಸ್ಸಿಟ್ಕೊಬೇಕು. ಈಗ ನೋಡಿ, ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಹಣದಿಂದ ಹಣ ಮಾಡುವ ಏಕೈಕ ರಾಶಿ ನಕ್ಷತ್ರ. ಈಗ ಇವ್ರ ಹತ್ರ ಏನಾದರೂ 1 ಕೋಟಿ, 2 ಕೋಟಿ, 3 ಕೋಟಿ ದುಡ್ಡೇನನ್ನ ಇದ್ದುಬಿಟ್ರೆ ಅದನ್ನು 25 ಕೋಟಿ ಹೆಂಗೆ ಮಾಡಬೇಕು? ಹಣದಿಂದ ಹಣ ಮಾಡುವ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ? ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಈ ಸಿಂಹ ರಾಶಿ ಮಘ ನಕ್ಷತ್ರದವರಿಗೆ ಸಿಕ್ಕಾಬಟ್ಟೆ ಕಿಚ್ಚಿರುತ್ತೆ. ಇವ್ರಿಗೇನಾದರೂ 1 ಕೋಟಿ ಕೈನಲ್ಲಿ, 1-2 ಕೋಟಿ, 3 ಕೋಟಿ, 4 ಕೋಟಿ ಕೈನಲ್ಲಿದ್ದರೆ ಅದನ್ನು 25 ಕೋಟಿ ಹೆಂಗೆ ಮಾಡಬೇಕು ಅಂತ ಚಿಂತನೆ ಮಾಡ್ತಿರ್ತಾರೆ. ಸಿಕ್ಕಾಬಟ್ಟೆ ಡೆಡಿಕೇಟೆಡ್ ಆಗಿ ಪ್ಲ್ಯಾನ್ ಮಾಡೋದು, ಬಿಸ್ನೆಸ್ ಮೈಂಡು ಸಿಕ್ಕಾಬಟ್ಟೆ ಇರುತ್ತೆ. ಎಸ್ಪೆಷಲಿ ಇವರೆಲ್ಲ ಈ ಜಾಬ್ ಕನ್ಸಲ್ಟೆನ್ಸಿ ಅಂತ ರಿಲೇಟೆಡ್ಸ್ ನಡೆಸ್ತಾ ಇರ್ತಾರೆ. ಜಾಬ್ ಕನ್ಸಲ್ಟೆನ್ಸಿ ಮಾಡಿಬಿಟ್ಟು ಎಸ್ಪೆಷಲಿ ಸಾಫ್ಟ್ವೇರ್ ಫೀಲ್ಡ್ನವ್ರಿಗೆ, IT BT ಸೆಕ್ಟರ್ಸ್ನವ್ರಿಗೆ ಅದರಲ್ಲಿ ಸಿಕ್ಕಾಬಟ್ಟೆ ದುಡಿಯೋಣ ಅಂತಿರ್ತಾರೆ. ಮತ್ತು ಈ ಸ್ಕೂಲು, ಕಾಲೇಜು, ಇನ್ಸ್ಟಿಟ್ಯೂಷನ್ಸು ರನ್ ಮಾಡಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಪ್ರಾಫಿಟ್ ಮಾಡ್ಕೊಳ್ಳೋಣ ಅಂತಾರೆ. ಆಮೇಲೆ ಈ ಎಸ್ಪೆಷಲಿ ಸೈಟುಗಳಿಗೆ ಹಾಕ್ತಾರೆ. ಈ ಪೂರ್ವ ಫೇಸಿಂಗ್ ಸೈಟು ಅಥವಾ ಉತ್ತರ ಫೇಸಿಂಗ್ ಸೈಟುಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಸಿಕ್ಕಾಬಟ್ಟೆ ಲಾಭ ಮಾಡೋಣ ಅಂತಾರೆ. ಈ ಗೋಲ್ಡುಗಳಿಗೆ 10 ಗ್ರಾಮ್ ಗೋಲ್ಡ್, 10 ಗ್ರಾಮ್ ಗೋಲ್ಡು ತಗೊಂಡು ಅದನ್ನು ಟರ್ಮ್ ಬಂದಾಗ ಯಾವ್ಯಾವಾಗ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ನಮಗೆ ಪ್ರಾಫಿಟ್ ಬರುತ್ತೆ ಅಂತ ಚಿಂತನೆಗಳು ಮಾಡ್ತಾ ಇರ್ತಾರೆ. ಹೋಟೆಲ್ಸುಗಳು ಮಾಡೋದು, ಬೇಕ್ರಿಗಳು ರನ್ ಮಾಡೋದು, ಎಸ್ಪೆಷಲಿ ಈ ಶೇರ್ ಮಾರ್ಕೆಟ್ ಬಿಸ್ನೆಸ್ಸುಗಳಲ್ಲಿ ಇನ್ವಾಲ್ವ್ ಆಗೋದು ಜಾಸ್ತಿ. ಆಮೇಲೆ ದೊಡ್ಡ ದೊಡ್ಡ ಲೈಸೆನ್ಸ್ ಹೋಲ್ಡರ್ಸ್, ಕಾಂಟ್ರಾಕ್ಟ್ರುಗಳು ಆಗಿರ್ತಾರೆ. ಪೆಟ್ರೋಲ್ ಬಂಕ್ ರನ್ ಮಾಡಿ ಕೋಟಿ ಕೋಟಿ ಮಾಡೋಣ ಅಂತಾರೆ. ಹಾರ್ಡ್ವೇರ್ ಶಾಪುಗಳು, ಪೇಂಟ್ ಅಂಗಡಿ, ಟೈಲ್ಸ್ ಆ್ಯಂಡ್ ಮಾರ್ಬಲ್ಸ್ ಬಿಸ್ನೆಸ್ಸು, ಈ ಸಿಮೆಂಟ್ ಅಂಗಡಿಗಳು, ಒಟ್ಟು ಬಿಸ್ನೆಸ್ ಮೈಂಡು ಜಾಸ್ತಿ. ಇರೋ 1 ಕೋಟಿ, 2 ಕೋಟಿನ, 3 ಕೋಟಿನ 25 ಕೋಟಿ ಹೆಂಗೆ ಮಾಡೋಣ ಅಂತ ಆಸೆ ಜಾಸ್ತಿ, ಆತುರ ಜಾಸ್ತಿ, ಸಿಕ್ಕಾಬಟ್ಟೆ ಆತುರ, ಸಿಕ್ಕಾಬಟ್ಟೆ ಆಸೆಗಳು ಜಾಸ್ತಿ. ಯಾಕೆಂದರೆ ಇವ್ರಿಗೆ ತಲೆ ಓಡ್ತಾ ಇರುತ್ತೆ, ಕೋಟಿ ಕೋಟಿ ದುಡ್ಡನ್ನ ನಾನು ಹೆಂಗೆ ಮಾಡೋಣ, ಹೆಂಗೆ ಮಾಡೋಣ ಅಂತ. ಯಾಕೆಂದರೆ ಇವರೆಲ್ಲ ಸ್ವಲ್ಪ ಸ್ಪೀಡು ಜಾಸ್ತಿ, ಬೇಗ ನಂಬಿಡ್ತಾರೆ, ಬೇಗ ದುಡುಕು ಬಿಡ್ತಾರೆ. ಬೇಗ ನಂಬೋದು ಜಾಸ್ತಿ, ದುಡುಕೋದು ಜಾಸ್ತಿ. ಇದರಿಂದ ಪರಿಣಾಮಗಳು ಅವರು ಜೀವನದಲ್ಲಿ ಲಾಸ್ ಮಾಡಿಕೊಂಡು ಎದುರಿಸ್ಕೋಣ ಬೇಕಾದ ಪರಿಸ್ಥಿತಿಗಳು ಖಂಡಿತವಾಗ್ಲೂ ಉಲ್ಬಣ ಆಗುತ್ತೆ. ಏಕೆಂದರೆ ಸಡನ್ನಾಗಿ ನಂಬಿಡೋದು, ಸಡನ್ನಾಗಿ ಆಸೆ, ಇನ್ವೆಸ್ಟ್ಮೆಂಟು ಸಿಕ್ಕಾಪಟ್ಟೆ ಮಾಡಿಬಿಡ್ತಾರೆ. ಪ್ಲ್ಯಾನ್ ಮಾಡಿಕೊಂಡು ನೀವು ಮಾಡಿದರೆ ಎಸ್ಪೆಷಲಿ ಈ ರಾಶಿನರು ಸಿಕ್ಕಾಪಟ್ಟೆ ಬೇಗ ಕ್ಲಿಕ್ ಆಗ್ತೀರಾ. ಅದರಲ್ಲೂ ನಿಮಗೇನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 2ನೇ ಮನೆ, 4ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ ಬಂದುಬಿಟ್ರೆ ಸಿಕ್ಕಾಬಟ್ಟೆ ದುಡ್ಡು, ಲಕ್ಷ ಲಕ್ಷ ಕೋಟಿ ಕೋಟಿಗಟ್ಟಲೆ ನೀವು ಪ್ರಾಫಿಟ್ನ ದುಡ್ಡನ್ನ ಗಳಿಸ್ಬಿಡ್ತೀರಾ. ನಮಸ್ಕಾರ.